ಎಲ್ಲರಿಗೂ ನಮಸ್ಕಾರ, ಸಕಡಾಂಕೈ ನಮಸ್ಕಾರ. ಕಾಶ್ಮೀರಕ್ಕೆ ನಾವು ಲಾಸ್ಟ್ ಏಪ್ರಿಲ್ ಮೇಯಲ್ಲಿ ಹೋಗಿದ್ವಿ. ಈ ಸರಿಯೂ ಎಲ್ಲಿಯಾದರೂ ಹೋಗಬೇಕು ದಸರಾ ರಜೆಯಲ್ಲಿ ಅಂತೇಳಿ ಹೇಳಿ ಹೀಗೆ ಒಂದು ಡಿಸ್ಕಸ್ ಮಾಡುವಾಗ ಒಂದು ಎರಡು ತಿಂಗಳ ಮೊದಲು ಸಿಕ್ಕಿಂ ಹೋಗೋಣ ಅನ್ನುವಂಥ ಒಂದು ಪ್ಲ್ಯಾನ್ ಆಯಿತು. ನಾನು, ನನ್ನ ತಮ್ಮ, ಅಕ್ಕ ನಾವೆಲ್ಲರೂ ಕೂಡ ಸೇರಿಕೊಂಡು ಒಂದು ಪ್ಲ್ಯಾನನ್ನು ಹಾಕಿದ್ವಿ. ಸೊ ಅದರಂತೆ ಈ ಸರಿ ದಸರಾ ರಜೆಯಲ್ಲಿ ನಾವು ಸಿಕ್ಕಿಮಿಗೆ ಹೋಗ್ತಾ ಇದ್ದೇವೆ. ಸೊ ಫಸ್ಟ್ ಆಫ್ ಆಲ್ ಸಿಕ್ಕಿಮಿಗೆ ಹೋಗಬೇಕು ಅಂತೇಳಿ ಹೇಳಿ ಆದರೆ ಅಲ್ಲೇ ಯಾವುದೇ ಏರ್ಪೋರ್ಟ್ ಇಲ್ಲ. ಹಾಗಾಗಿ ನಾವು ಪ ವೆಸ್ಟ್ ಬೆಂಗಾಲ್ ಬಾಗ್ಡೋಗ್ರಾ ಅನ್ನುವಂಥ ಒಂದು ಏರ್ಪೋರ್ಟಿಗೆ ಬಂದ್ವಿ. ಬಟ್ ಅಲ್ಲಿಂದ ಸಿಕ್ಕಿಮ್ ತುಂಬ ದೂರ ಇದೆ. ತುಂಬ ಅಂತೇಳಿ ಹೇಳಿದರೆ ಈ ಕಿಲೋಮೀಟರ್ ಆದರೂ ಅಷ್ಟಿಲ್ಲ, ಆದರೂ ವೆಹಿಕಲ್ ಅಲ್ಲಿಗೆ ಹೋಗಲಿಕ್ಕೆ ತಗೊಳ್ಳುವಂತಹ ಒಂದು ಟೈಮ್ ಏನಿದೆ ಅದು ತುಂಬ ಆಗ್ತದೆ. ಸೊ ನಾವು ಸಿಕ್ಕಿಂನ ಗ್ಯಾಂಗ್ಟಾಕ್ ಅಂತೇಳಿ ಹೇಳಿದರೆ ಸಿಕ್ಕಿಂನ ರಾಜಧಾನಿ. ಸೊ ಅಲ್ಲಿ ಒಂದು ಪಿನಾಸ ಅನ್ನುವಂಥ ಒಂದು ಹೋಟೆಲನ್ನು ಒಂದು ಬುಕ್ ಮಾಡಿದ್ವಿ ಎರಡು ದಿನಗಳ ಒಂದು ಕಾಲಕ್ಕಾಗಿ. ಸೊ ಅಲ್ಲಿಗೀಗ ಹೊರಟಿದ್ದೇವೆ. ಸೊ ಹೋಗುವಾಗ ಮಧ್ಯಾಹ್ನ ಯಾರೋ ಹೇಳಿದ್ರು ಇಲ್ಲಿ ಸಿಗುವಂಥದ್ದು ಎರಡೇ, ಮ್ಯಾಗಿ ಮತ್ತು ಮೋಮೋಸ್, ಮತ್ತು ಏನೂ ಸಿಗುವುದಿಲ್ಲ ಅಂತೇಳಿ ಹೇಳಿ. ಸೊ ಖಂಡಿತವಾಗಿಯೂ ಇದು ತಪ್ಪು ಅಂತೇಳಿ ಹೇಳುವುದಕ್ಕೆ ಇಲ್ಲಿ ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸೊ ಸಪೋಸ್ ನೀವು ಕೂಡ ಸಿಕ್ಕಿಮಿಗೆ ಬರುವ ಯಾವುದಾದ್ರೊಂದು ಪ್ಲ್ಯಾನ್ ಹಾಕಿದರೆ ತುಂಬ ಒಂದು ಆಹಾರ ವಸ್ತುವನ್ನು ನಿಮ್ಮ ಜೊತೆ ತಗೊಂಡು ಬರುವ ಅಗತ್ಯ ಇಲ್ಲ. ಇಲ್ಲಿ ನಮ್ಮ ಊರಿನಲ್ಲಿ ಸಿಗುವ ಹಾಗೆ ಎಲ್ಲ ರೀತಿಯ ಫುಡ್ ಇಲ್ಲಿ ಸಿಗ್ತದೆ. ನಮಗೆ ಅದೊಂದು ಹೆಚ್ಚಿನವರು ಹೇಳಿದರು ಇಲ್ಲಿ ಸಿಗುವುದಿಲ್ಲ ಅಂತೇಳಿ ಹೇಳಿ, ಬಟ್ ತುಂಬ ಚೆನ್ನಾಗಿತ್ತು ಫುಡ್. ಸೊ ಖಂಡಿತವಾಗಿಯೂ ನೀವು ಇಲ್ಲಿ ಬಂದರೆ ನಮಗೆ ನಮ್ಮ ವೈಟ್ ರೈಸ್ ಸಿಗ್ತದೆ, ದಾಳಿ ತೋವೆ, ಪಲ್ಯ, ಅದೇ ರೀತಿ ನಾವು ನಮ್ಮ ಒಂದು ಊರಿನಲ್ಲಿ ಏನೇನೆಲ್ಲ ಇದು ಮಾಡ್ತೇವೆ ಅದೆಲ್ಲವೂ ಸಿಗ್ತದೆ. ಸೊ ಹೋಗುವಾಗ ಮೌಂಟ್ ಹೋಟೆಲ್ ಅಂತೇಳಿ ಹೇಳಿತ್ತು, ನಾನು ನಿಮಗೆ ಈಗ ತೋರಿಸಿದ್ನಲ್ವ. ಖಂಡಿತವಾಗಿಯೂ ನೀವು ಗ್ಯಾಂಗ್ಟಾಕಿಗೆ ಹೋಗುವಂಥ ದಾರಿಯಲ್ಲಿ ಮಧ್ಯಾಹ್ನದ ಅಂತೇಳಿ ಹೇಳಿದರೆ ಏರ್ಪೋರ್ಟಿನಿಂದ ನೀವು ಅಲ್ಲಿಗೆ ಹೋಗಬೇಕಂತೇಳಿ ಹೇಳಿದರೆ ಅಲ್ಲಿ ಒಂದು ಸುಮಾರು ಒಂದು ಐದೂವರೆ ಆರು ಗಂಟೆ ಆಗ್ತದೆ. ಸೊ ಆ ದಾರಿಯಲ್ಲಿ ಊಟದ ಸಮಯಕ್ಕೆ ಕರೆಕ್ಟಾಗಿ ನಿಮಗೆ ಈ ಹೋಟೆಲ್ ಸಿಗ್ತದೆ, ಅಲ್ಲಿ ಖಂಡಿತವಾಗಿಯೂ ನೀವು ಹೋಗ್ಬೋದು. ಓಕೆ, ಸೊ ಮತ್ತೊಂದು ವಿಷಯ ಏನಪ್ಪ ಅಂತೇಳಿ ಹೇಳಿದರೆ ಸಿಕ್ಕಿಮನ್ನು ಹಸಿರು ರಾಜ್ಯ ಅಂತೇಳಿ ಹೇಳ್ತೇವೆ, ಗ್ರೀನ್ ಸ್ಟೇಟ್ ಅಂತೇಳಿ ಹೇಳಿ ಒಂದು ಬಿರುದೆ ಇದಕ್ಕೆ ಇದೆ. ತುಂಬ ಕ್ಲೀನಾಗಿ ಇಟ್ಕೊಳ್ತಾರೆ. ಮತ್ತು ಅದು ಅಷ್ಟು ಮಾತ್ರ ಅಲ್ಲ, ಎಲ್ಲೆಡೆ ನೋಡಿದರೆ ನಿಮಗೆ ಹಸಿರು ಕಾಲುವೆಗಳು, ನದಿಗಳು ಇದೆಲ್ಲ ನಿಮಗೆ ನೋಡಲಿಕ್ಕೆಲ್ಲ ಸಿಗ್ತದೆ. ಸೊ ಅದನ್ನೆಲ್ಲ ನೋಡ್ತಾ ನಾವು ಹೋಗಿದ್ವಿ. ಸೊ ಅದು ಮಾತ್ರ ಅಲ್ಲ, ಒಂದು ನನಗೆ ತುಂಬ ಖುಷಿ ಆಯಿತು ಏನಂತೇಳಿ ಹೇಳಿದರೆ ಕ್ಯೂ ಸಿಸ್ಟಮ್. ಒಂದು ಸೈಡ್ ಫುಲ್ ನಮ್ಮ ಕಾರುಗಳು ನಿಂತಿತ್ತು, ಏನೋ ಒಂದು ಬ್ಲಾಕ್ ಆಗಿತ್ತು ಏನೋ ಮಧ್ಯದಲ್ಲಿ. ಸೊ ತುಂಬ ಹೊತ್ತು ನಾವು ಒಂದು ಅರ್ಧ ಗಂಟೆ ಅಲ್ಲೇ ಇದ್ವಿ ಈ ಟ್ರಾಫಿಕಲ್ಲಿ. ಬಟ್ ಯಾರು ಒಬ್ಬರು ಕೂಡ ಕಾರನ್ನು ಹೀಗೆ ನೋಡಿ ಬೇರೆ ಈ ರಾಂಗ್ ರೂಟಾಗಿ ತಗೊಂಡೋಗಿ ಮುಂದೆ ನಿಲ್ಲಿಸುವಂಥದ್ದಾಗಲಿ ಇಂಥದ್ದು ಏನೂ ಮಾಡಲಿಲ್ಲ, ಅಲ್ಲೇ ನಿಂತಿರ್ತಾರೆ. ಸೊ ಚೆನ್ನಾಗಿ ಶಿಸ್ತನ್ನು ಪಾಲಿಸ್ತಾರೆ, ಅದನ್ನು ನನಗೆ ಹೇಳಲಿಕ್ಕೆ ಭಾರಿ ಖುಷಿ ಆಗ್ತಾ ಉಂಟು. ಸೊ ನೋಡ್ಬೋದು ನೀವು ಎಷ್ಟೊಂದು ದೊಡ್ಡದಾದಂಥ ಲೈನ್ ಇದೆ ಅಂತೇಳಿ. ಅಷ್ಟು ಮಾತ್ರ ಅಲ್ಲ, ಈ ಮಾತ್ರ ಇಲ್ಲಿ ಅಲ್ಲ ಆಗಾಗ ಲ್ಯಾಂಡ್ ಸ್ಲೈಡ್ ಆಗ್ತಾ ಇರ್ತದಂತೆ, ಭೂಕುಸಿತ. ಹಾಗಾಗಿ ಇಲ್ಲಿನ ಒಂದು ದಾರಿಯಲ್ಲಿ ಹೋಗುವಂಥ ಸ್ವಲ್ಪ ಹೆದರಿಕೆ ಆಗ್ತದೆ ಕೆಳಗೆ ನೋಡಿದರೆ ಪ್ರಪಾತದ ಹಾಗೆ. ಸೊ ಈಗ ನಾನು ಒಂದು ವಿಡಿಯೋ ಮಾಡ್ತಿದ್ದೇನೆ, ಈಗ ನೀವೊಂದು ಟೈಮ್ ಹೇಳ್ಬೋದು ಎಷ್ಟು ಆಗಿರ್ಬೋದು ಗಂಟೆ ಅಂಥೇಳಿ. ಈಗ ಕರೆಕ್ಟಾಗಿ ಐದು ಇಪ್ಪತ್ತು, ಐದು ಇಪ್ಪತ್ತು ನಮ್ಮ ಊರಿನಲ್ಲಿ ಬಿಸಿಲಿರುವಂಥ ಸಮಯ. ಇಲ್ಲಿ ನೋಡಿ ಎಷ್ಟೊಂದು ಕತ್ತಲಾಗಿದೆ ಅಂತೇಳಿ ಹೇಳಿ.
ಬೆಳಗ್ಗೆ ಇಲ್ಲಿ ಬೇಗ ಆಗ್ತದೆ, ಅದೇ ರೀತಿ ಕತ್ತಲು ಕೂಡ ಬೇಗ ಆಗ್ತದೆ. ಐದೂವರೆ ಗಂಟೆಗೆ ಈಗ ನಾವಿಲ್ಲಿ ತಲುಪುವಾಗ ಒಂದು ಆರೂವರೆ ಆಗಿದೆ ಅಷ್ಟೇ. ಫುಲ್ ಕತ್ತಲು ಕತ್ತಲು ಅಂತೇಳಿ ಹೇಳಿದರೆ ಸುಮಾರೊಂದು ಒಂಬತ್ತುವರೆ ಹತ್ತು ಗಂಟೆ ಇದ್ದ ಹಾಗೆ. ಸೊ ಈ ಒಂದು ಡಿಸೈನನ್ನು ನೀವು ಎಲ್ಲ ಕಡೆ ನೋಡ್ಬೋದು ಅಲ್ವಾ. ಈ ಶ್ರೀಲಂಕಾ ಸಿಂಹಳೀಯರು ಕೂಡ ತನ್ನ ಒಂದು ದೇವರನ್ನು ಬಿಂಬಿಸುವಾಗ ಎಲ್ಲ ಚಿತ್ರಗಳು ಬರ್ತದೆ. ಸೊ ನಮಗೆ ಒಳಗೆ ಹೋಗುವಾಗ ಈ ರೀತಿಯಾಗಿ welcome ಮಾಡಿದರು. ಎಲ್ಲ ಒಂದೊಂದು ವೈಟ್ ಕಲರ್ ಶಾಲನ್ನು ಹಾಕಿ ಚೆನ್ನಾಗಿ ಸ್ವಾಗತವನ್ನು ಮಾಡ್ತಾ ಅಲ್ಲಿ ಇರುವಂಥ ಒಂದು ವಿಶೇಷ ವಸ್ತುಗಳ ಒಂದು ವಿಡಿಯೋವನ್ನು ಮಾಡಿದ್ದೀನಿ, ಇದನ್ನು ನೀವು ನೋಡ್ಬೋದು. ಈ ಶಂಖ ಇರ್ಬೋದು ಅಥವಾ ಇಲ್ಲಿ ಸುತ್ತಮುತ್ತ ಇರುವಂಥದ್ದು ಎಲ್ಲ ಯುನೀಕ್ ವಸ್ತುಗಳಾಗಿತ್ತು. ಸೊ ಇಲ್ಲಿದ್ದ ಕಾಲು ಮಾತ್ರ ಉಂಟಲ್ಲ ಬಾತಿ ಹೀಗಾಗಿತ್ತು. ಯಾಕಂತೇಳಿ ಹೇಳಿದರೆ ಬೆಳಿಗ್ಗೆ ಮೂರು ಗಂಟೆ ಫ್ಲೈಟಲ್ಲಿ ಕೂತ್ವಿ, ಅದರ ನಂತರ ಪುನಃ ಒಂದು ಹತ್ತುವರೆಗೆ ಕೂತವರು ಸಾಧಾರಣ ಒಂದು ಆರೂವರೆ ಏಳು ಗಂಟೆಗೆ ಇಲ್ಲಿ ತಲುಪಿದ್ವಿ. ಕೂತು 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 ಸಾಕಾಗಿತ್ತು. ಬಟ್ ಇಲ್ಲಿ ಬಂದ ಹಾಗೆ ಒಂದು ಒಳ್ಳೆ ಫ್ರೆಶ್ ಆಗಿ ನಾವು ಇಲ್ಲಿ ಹೋಟೆಲ್ನವರು ಅಂತೇಳಿ ಹೇಳಿದರೆ ನಮ್ಮ ಡ್ರೀಮ್ ಯಾತ್ರಾ ಅಂತೇಳಿ ಹೇಳಿ ಡ್ರೀಮ್ ಯಾತ್ರಿ ಇದರಲ್ಲೇ ಎಲ್ಲವೂ ಬರ್ತದೆ. ಖಂಡಿತವಾಗಿ ನೀವು ಎಲ್ಲಿಯಾದರೂ ಈ ಪಿಕ್ನಿಕ್ ಪ್ಲ್ಯಾನ್ ಮಾಡೋದಂತೇಳಿ ಹೇಳಿದರೆ ಈ ಒಂದು ಥ್ರೂ ಪ್ಲ್ಯಾನ್ ಮಾಡಿ, ಚೆನ್ನಾಗಿರ್ತದೆ. ಒಳ್ಳೆ ಹೋಟೆಲ್ಗಳನ್ನು ಅವರು ಕೊಟ್ಟಿರ್ತಾರೆ. ಅದು ಮಾತ್ರ ಅಲ್ಲ, ಇಲ್ಲಿ ಏನೇನು ವಸ್ತುಗಳನ್ನೆಲ್ಲ ನೋಡ್ತೀರಾ ನೀವು, ಹೋಟೆಲ್ ಆಗ್ಬೋದು, ಆಹಾರ ವಸ್ತು ಆಗ್ಬೋದು, ಎಲ್ಲ ಅವರ ಅಂಡರ್ ಬರ್ತದೆ ಅಂತ ಹೇಳ್ತಾ ಸ್ವಲ್ಪ ರೆಸ್ಟ್ ತಗೊಳ್ತೀನಿ. ಇನ್ನು.